Madenur Manu ಅವರ ಮೇಲೆ ಸಾಕಷ್ಟು ಆರೋಪಗಳು ಬಂದಿರುವಂಥದ್ದು, ಜೊತೆಗೆ ಅತ್ಯಾಚಾರ ಆರೋಪ ಕೂಡ ಬಂದಿದೆ. ಸದ್ಯಕ್ಕೆ ನಮ್ಮ ಜೊತೆಗೆ ಮನು ಅವರ ಪರ ವಕೀಲರಾದಂತಹ ಶಾರದಾ ಅವರು ಇದ್ದಾರೆ, ಅವರನ್ನು ಮಾತಾಡ್ಸ್ತಾ ಹೋಗೋಣ ಬನ್ನಿ. ಮೇಡಮ್, ಫಸ್ಟ್ಲಿ ಈಗ ಈ ಥರದೊಂದು ಆರೋಪ ಬಂದಿರುವಂಥದ್ದು, ಜೊತೆಗೆ 2 ಸಲ ಗರ್ಭಪಾತ ಆಗಿದೆ ಅಂತ ಹೇಳಿದ್ದಾರೆ, ಬೇರೆ ಬೇರೆ ರೀತಿಯ ಆರೋಪಗಳು, ಜೊತೆಗೆ ಅದಕ್ಕೆ ಪ್ರೂಫ್ ಸಿಕ್ಕಿದೆ, ಆ ಥರದೆಲ್ಲ ಕೆಲವು ವಾಟ್ಸಪ್ ಮೆಸೇಜಸ್ಗಳೆಲ್ಲ ಸಿಕ್ಕಿದೆ, ಆ ಥರದ್ದೆಲ್ಲ. ಸೊ ಯಾವ ರೀತಿ ಇದರ ಪರವಾಗಿ ನೀವು ಆ್ಯಕ್ಚುಲಿ ಕ್ರಮ ತಗೊಳ್ಬೇಕು ಅಂತ ಇದ್ದೀರಾ?
ಅವರ ಸಂಪೂರ್ಣ ದೂರನ್ನು ನೋಡಿದಾಗ ಅದು ಸುಳ್ಳು ಆರೋಪಗಳು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತದೆ ಸರ್. ಅದಕ್ಕೆ ಅವರು ಹೇಳಿರುವಂತಹ ಯಾವುದೇ ಆರೋಪಗಳಿಗೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಕೆಲವೊಂದು ವಿಡಿಯೋಗಳನ್ನ ಇಟ್ಕೊಂಡಷ್ಟೇ ಇದನ್ನು ಅವರು ಪ್ರೂವ್ ಮಾಡೋಕೆ ಹೊರಟಿದ್ದಾರೆ. ನಾವು ನ್ಯಾಯಾಲಯದಲ್ಲಿ ಪರವಾಗಿ ಹೋರಾಟ ಮಾಡ್ತೀವಿ. ನಮ್ಮ ಹತ್ರ ಮನು ಅವ್ರ ಪರವಾಗಿ ಏನೇನು ಸಾಕ್ಷ್ಯಾಧಾರಗಳಿದೆ ಅದನ್ನು ಖಂಡಿತ ನ್ಯಾಯಾಲಯದ ಮುಂದೆ ಇಟ್ಟು ಮನುವಿಗೆ ನ್ಯಾಯ ಕೊಡಿಸ್ತೀವಿ ನಾವು.
ಅಲ್ಲ, ಮನು ಅವರು ಇವಾಗ ಹೇಳ್ತಾರೆ ಆ್ಯಕ್ಚುಲಿ ಯಾರೋ ಒಬ್ರು ಇಬ್ರು ಹೀರೋಗಳು ಜೊತೆಗೆ ಯಾರೋ ಒಬ್ರು ಲೇಡಿ ಡಾನ್ ಎಲ್ಲ ಇದ್ರ ಹಿಂದೆ ಇದ್ದಾರೆ, ಬೇಕು ಅಂತ ನನ್ನ ಹೆಸರು ಹಾಳು ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ. ಸೊ ಅದು ಯಾರು ಅಂತ ನಿಮ್ಮ ಗಮನಕ್ಕೆ ಬಂದಿದೆಯಾ ಏನು ಅಂತ?
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ಅದನ್ನು ಮನು ಅವರು ಹೇಳಬೇಕು, ಖಂಡಿತ ಮನು ಅವರು ಹೇಳ್ತಾರೆ ಅದನ್ನು. ಈಗ ಸದ್ಯಕ್ಕೆ ಅವರಿರುವಂಥ ಪರಿಸ್ಥಿತಿನಲ್ಲಿ ಏನು ಹೇಳೋಕೆ ಸರಿಯೂ ಬರೋದಿಲ್ಲ ಇದನ್ನ. ಹಾಗಾಗಿ ಇದೆಲ್ಲ ಆದ್ಮೇಲೆ ಒಂದು ಪ್ರೆಸ್ ಮೀಟಿಂಗ್ ಮಾಡಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರನ ನಾವು ಸಾಕ್ಷ್ಯಾಧಾರಗಳ ಸಮೇತ ಖಂಡಿತ ಕೊಡ್ತೀವಿ.
ಮೇಡಮ್, ನಿಮ್ಮ ಒಂದು ಎಕ್ಸ್ಪೀರಿಯನ್ಸಲ್ಲಿ ನೀವು ಹೇಳೋದಾದ್ರೆ ಯಾವುದಾದ್ರೂ ಒಂದು ಹೆಣ್ಣು ಕೇವಲ ಒಬ್ಬರ ಹೆಸರು ಹಾಳು ಮಾಡೋದಕ್ಕೋಸ್ಕರ ಒಂದು ಲೈಂಗಿಕ ದೌರ್ಜನ್ಯದ ಆರೋಪನ ಹೊರಿಸಲಿಕ್ಕೆ ಸಾಧ್ಯನಾ ಇನ್ನೊಬ್ಬರ ಮೇಲೆ? ಅದು ನಿಜ ಆಗಿಲ್ಲದೆ ಇರುತ್ತೆ ಅದು?
ಖಂಡಿತ ಸರ್, ಖಂಡಿತ ಇದೆ. ಈ ಥರ ಕೇಸ್ಗಳು, ಈ ಥರ ದೂರುಗಳು ಸುಮಾರಿದೆ ಸರ್. ಅದನ್ನು ಸುಮಾರಿದೆ ಈ ಥರದ್ದು. ಯಾಕಂದ್ರೆ ಈಕೆ ಈಗ ಕೊಟ್ಟಿರೋ ತನ್ನ ಸ್ಟೇಟ್ಮೆಂಟಲ್ಲಿ ಈಗಾಗಲೇ ಅಪ್ಪಣ್ಣವ್ರ ಬಗ್ಗೆನೂ ಹೇಳಿದಾಳೆ. ಆಕೆ ಅಪ್ಪಣ್ಣವರು ನನಗೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಹೇಳಿದಾಳೆ. ಯಾಕೆ ಅಪ್ಪಣ್ಣ ವಿರುದ್ಧ ಅವರು ಆಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಈಗ ಮನೂರ್ ವಿರುದ್ಧನೇ ಯಾಕೆ ಕಂಪ್ಲೇಂಟ್ ಕೊಟ್ಟರು? ಮನೂರು ಇರೋ ಈ ಕಾಮಿಡಿ ಕಿಲಾಡಿಗಳು ಇದರಲ್ಲಿ ಅದರಿಂದ ಹೊರಗಡೆ ಬಂದು ಅವರಿಗೆ ಒಬ್ಬ ನಟನಾಗಿ ಅಂದ್ರೆ ಹೀರೋ ಆಗಿ ಇವತ್ತು ನಟಿಸ್ತಾ ಇದ್ದಾರೆ. ಹಾಗಾಗಿ ಅವರ ಡೆವಲಪ್ಮೆಂಟ್ನ ಸಹಿಸಕ್ಕಾದ್ರೂ ಇದನ್ನು ಮಾಡಿರ್ಬೋದು. ಸಿನಿಮಾಗೆ ತೊಂದರೆ ಕೊಡಬೇಕು ಅಂತಲೂ ಮಾಡೋ ಸಾಧ್ಯತೆಗಳಿರುತ್ತೆ ಸರ್.
ಆಸ್ ಅ ಲಾಯರ್ ಆಗಿ ನಿಮಗೆ ಮೇಲ್ನೋಟಕ್ಕೆ ಈಗ ಬೇಕು ಅಂತಾನೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಇದು ಅದಕ್ಕೋಸ್ಕರ ತೊಂದರೆ ಕೊಡಬೇಕು ಅಂತಾನೆ ಮಾಡಿರೋದು ಇದು.
ಖಂಡಿತ ಖಂಡಿತ ಸರ್, ಖಂಡಿತ ಸಿನಿಮಾಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಈಗ 2022ರಲ್ಲಿ ಈ ಕೃತ್ಯ ನಡೆದಿದೆ ಅಂತ ಹೇಳಿರೋರು ಈಗ ಸಿನಿಮಾಗೆ 2 ದಿನ ಇರುವಾಗಲೇ ಈ ಒಂದು ದೂರನ್ನು ಹೋಗಿ ಪೊಲೀಸ್ ಸ್ಟೇಷನ್ FIR ಮಾಡ್ಸಿದ್ದಾರೆ ಅಂತಂದ್ರೆ ಸಿನಿಮಾಗೆ ತೊಂದರೆ ಕೊಡಬೇಕು ಅಂತ ಉದ್ದೇಶದಿಂದಲೇ ಇದನ್ನು ಮಾಡಿರ್ತಾರೆ.
ಮತ್ತೇನೋ ಕಳೆದ ಶನಿವಾರ ಅವ್ರು ಬಂದಿದ್ರಂತೆ, ಮತ್ತೆ ಏನೋ ಕುಡಿಸಿದ್ರಂತೆ ಅವರಿಗೆ, ದೈನಿಕ ದೌರ್ಜನ್ಯ ಆಯ್ತಂತೆ ಮತ್ತೊಂದ್ಸಲ.
ನೋಡಿ, ಈಗ ಏನೇ ಅವರು ಓವರಾಲ್ ಆಗಿ ಹೇಳಿದ್ರು ಅದಕ್ಕೆಲ್ಲ ಸಾಕ್ಷ್ಯಾಧಾರಗಳು ಬೇಕಾಗುತ್ತೆ. ಅದನ್ನ ಅವರು ಏನೋ ಆರೋಪ ಮಾಡಿದ್ದಾರೆ, ಅದಕ್ಕೆ ಆರೋಪ ಸುಳ್ಳು ಅಂತ ಹೇಳೋದಕ್ಕೂ ನಮಗೂ ನಮ್ಮ ಹತ್ರನೂ ಸಾಕ್ಷಿಗಳಿದೆ. ಸಾಕ್ಷಿಗಳನ್ನ ಖಂಡಿತ ನ್ಯಾಯಾಲಯದ ಮುಂದೆ ಇಟ್ಟು ನಾವು ಅದಕ್ಕೆ ಉತ್ತರ ಕೊಡ್ತೀವಿ ಸರ್.
ಮ್ಯಾಮ್, ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಈ ಒಂದು ಪ್ರಕರಣಕ್ಕೆ ಯಾವ ರೀತಿ ಒಂದು ತಾರ್ಕಿಕ ಅಂತ್ಯ ಸಿಗ್ಬೋದು ಅಂತ ನಿಮಗೆ ಅನ್ಸುತ್ತೆ?
ಇದು ಖಂಡಿತ ಮನು ಅವ್ರ ಪರವಾಗಿ ನ್ಯಾಯ ಸಿಗುತ್ತೆ ಸರ್. ಇದು ಸುಳ್ಳು ಆರೋಪ ಅಂತ ಸಾಬೀತಾಗುತ್ತೆ ಇದನ್ನ.
Thank you so much ma'am, ಒಳ್ಳೆಯದು. ಸೊ ಸ್ನೇಹಿತರೆ, ಇದಾಗಿತ್ತು madenur manu ಅವರ ಪರ ವಕೀಲೆ ಶಾರದಾ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.